ವಿದ್ಯಾರ್ಥಿಗಳ ವಿದ್ಯಾನಿಧಿ ಬಂದ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಅಣ್ಣ, ಒಂದ್ ಸ್ವಲ್ಪ ಮುಂದುವರೆಗೆ ಮೂವ್ ಆಗ್ರಿ.
ಅವರು ಸರ್ಕಾರ ಆಡಳಿತವನ್ನ ಪ್ರಾರಂಭ ಮಾಡಬೇಕಾದ್ರೆ ಕೈಯಲ್ಲಿ ಕತ್ರಿಯನ್ನ ಹಿಡ್ಕೊಂಡು ಪ್ರಾರಂಭ ಮಾಡಿದ್ರು ಏನೋ ಅನ್ನುವಂತ ಸಂಶಯ ಬರ್ತದೆ. ಯಾಕಂದ್ರೆ ಈ ಒಂದು ರಾಜ್ಯದ ರೈತ ಪರವಾಗಿ ಇರುವಂತ ಅನೇಕ ಯೋಜನೆಗಳನ್ನ ಕತ್ರಿ ಹಾಕ್ತಾ ಬಂದ್ರು. ಕಿಸಾನ್ ಸಮ್ಮಾನ್ ಯೋಜನೆಗೆ ಪ್ರಧಾನಮಂತ್ರಿಗಳು ಆರು ಸಾವಿರ ರೂಪಾಯಿ ಕೊಟ್ಟಿದ್ರೆ, ಯಡಿಯೂರಪ್ಪನವರು ಅದಕ್ಕೆ ಪ್ರತಿಯಾಗಿ ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ರೈತರ ರೈತರಿಗೆ ಸಹಾಯಧನ ಕೊಟ್ರೆ, ಸಿದ್ದರಾಮಯ್ಯನವರು ಬಂದು ಆ ನಾಲ್ಕು ಸಾವಿರ ರೂಪಾಯಿ ಕತ್ರಿ ಹಾಕಿದ್ರು. ಒಂದು ರೈತ ಬಡ ಹೆಣ್ಮಗಳು ಒಂದು ಎಮ್ಮೆನೋ ಆಕಳನೋ ಕಟ್ಕೊಂಡು ಹೈನುಗಾರಿಕೆ ಮಾಡಿ ತನ್ನ ಜೀವನವನ್ನ ಸಾಗಿಸಬೇಕಾದ್ರೆ, ಯಡಿಯೂರಪ್ಪನವರು ಆ ರೈತ ಬಡ ಹೆಣ್ಣು ಮಗಳ ಹಾಲಿನ ಉತ್ಪನ್ನ ಪ್ರೋತ್ಸಾಹಿಸುವ ಸಲುವಾಗಿ.